ರೆಸ್ಪಾನ್ಸಿಬಿಲಿಟಿ ಇದೆ. ಮಗ ಅಷ್ಟು ದೊಡ್ಡ ಹೆಸರು ಮಾಡಿರುವಾಗ ತಾನು ಒಂದು ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಮೊದಲನೇ ಹೆಜ್ಜೆ ಇಟ್ಟಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ. ಇದೇ ತರ ಎಲ್ಲ ಹೊಸಬ್ರಿಗೆ, ಒಂದು ಹೊಸ ತಂಡಕ್ಕೋ, ಆಕ್ಟರ್ಸ್ಗೋ, ಡೈರೆಕ್ಟರ್ಸ್ಗೋ ಅವಕಾಶ ಸಿಕ್ಲಿ, ಒಳ್ಳೇದಾಗ್ಲಿ. ಇಂಡಸ್ಟ್ರಿಗೂ ಒಳ್ಳೇದಾಗುತ್ತೆ, ನೋಡೋರ್ಗು ಒಂದು ಹೊಸತನ ಇರುತ್ತೆ. Thank you. ಎಲ್ಲ
ಸಿನಿಮಾ ವಿಚಾರವಾಗಿ ಸರ್,
ಏನಿಲ್ಲ, ಅದೇ ಹೇಳಿದೆ, ನಮ್ಮ ಕೆಲಸ ನಾವು ಮಾಡಿದ್ದಾಗಿದೆ. ಸೊ ಪರೀಕ್ಷೆ ಬರ್ದಿದ್ದೀವಿ, ರಿಸಲ್ಟ್ ಈಗ ಜನ ಕೊಡ್ಬೇಕಷ್ಟೇ. We are also waiting.
ಎಲ್ಲ ಒಂದ್ ಕಡೆ ಜನ ಮತ್ತೆ ಥಿಯೇಟರ್ ಕಡೆ ಬರ್ತಾ ಇದ್ದಾರೆ ಸರ್.
ಹೌದು ಸರ್, ಹೌದೌದು ಹೌದೌದು.
ಕೊತ್ತಲವಾಡಿಯಾಗಿ ಸಿನಿಮಾಗಳಿಂದ ಮತ್ತೆ ಸದ್ದಾಗ್ತಿದೆ.
ಆಷಾಢ ಮುಗಿದ್ಮೇಲೆ ಒಳ್ಳೆ ಕೆಲಸ ಆಗ್ತಾ ಇದೆ.
ತುಂಬಾ ಖುಷಿ ಇದೆ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಎಲ್ಲ ಕಡೆಯಿಂದ.
Congratulations sir.
Thank you, thank you.
ಒಂದೊಳ್ಳೆ ಸಿನಿಮಾ ಅಂದ್ರೆ ಒಂದು ಈಗಷ್ಟೇ ಹೇಳ್ತಾರೆ ರಾಜೇಶ್ ಸರ್, ಆಷಾಢ ಮುಗಿದಿದ್ದು ಒಂದು ಒಳ್ಳೆ ಸಿನಿಮಾಗಳ ಹಬ್ಬ ಸ್ಟಾರ್ಟ್ ಆಗಿದೆ ಅಂತ. ಖುಷಿ ಇದೆ ಅಂತ ಜನನ ಮತ್ತೆ ಥಿಯೇಟರ್ ಕಡೆ ಬರ್ತಾರೆ.
ಖುಷಿ ಇದೆ, ತುಂಬಾ ಖುಷಿ ಇದೆ. ಸ್ಪೆಷಲಿ ಮೊದಲನೇದಾಗಿ ಶ್ರೀರಾಜ್ ಸರ್, ನಮ್ಮ ನಿರ್ದೇಶಕರಿಗೆ ಕಂಗ್ರಾಚುಲೇಷನ್ ಹೇಳ್ತೀನಿ. ಅಂಡ್ ಎಲ್ರಿಗೂ ಪರ್ಫಾರ್ಮೆನ್ಸ್ ಇಷ್ಟ ಆಗ್ತಾ ಇದೆ. ದೇಶಪಾಂಡೆ ಸರ್ ಅವರ ಪರ್ಫಾರ್ಮೆನ್ಸ್ ಬಹಳಷ್ಟು ಇಷ್ಟಪಡ್ತಾ ಇದ್ದಾರೆ. ಬ್ಯಾಕ್ ಗ್ರೌಂಡ್ ಸ್ಕೋರ್ ಇಷ್ಟ ಆಗ್ತಾ ಇದೆ, ಸಿನಿಮಾಟೋಗ್ರಫಿ ಇಷ್ಟ ಆಗ್ತಾ ಇದೆ, ಒಳ್ಳೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಅಂತಿದ್ದಾರೆ. ಅಂಡ್ ಸ್ಪೆಷಲಿ ಒಂದು ಹಳ್ಳಿ ಸೊಗಡಿರುವಂತ ಸಿನಿಮಾ ಆಗಿರೋದ್ರಿಂದ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ಸರ್, ಮಾಸು ಸಿಗ್ಲಿಲ್ಲ ಅನ್ನೋ ಒಂದು ಕೊರಗಿತ್ತು ನಿಮಗೆ.
<laughs> ಹೌದು, ಇದು ಖುಷಿ ಇದೆ. ಅದೇ ನನಗೆ ತುಂಬಾ ಇಷ್ಟವಾದ ಅಂದ್ರೆ ಆಕ್ಷನ್ ನನ್ಗೆ ಬಹಳ ಇಷ್ಟ. ಈ ಸಿನಿಮಾದಲ್ಲಿ ತುಂಬಾ ಆಕ್ಷನ್ಸ್ ಇದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ಖುಷಿ ಇದೆ. ಈಗ ಏನಿದ್ರು ಜನರ ರಿಯಾಕ್ಷನ್ ನೋಡೋದಕ್ಕೆ ಕಾಯ್ತಾ ಇದೀನಿ ಹೊರಗೋಗಿ. ಹಾಗೆ
ನೀವು ಸಿನಿಮಾ ನೋಡುವಾಗ ನಿಮ್ಗೆ ಫೀಲ್ ಆಗಿ ಅಂತ ಒಂದು ಮರಳು ಮಾಫಿ ಆಗ್ಲಿ, ಒಂದಷ್ಟು ಎಮೋಷನಲ್ ಕಂಟೆಂಟ್ ಜೊತೆಗೆ ಅದನ್ನು ಕೂಡ ಹೇಳ್ಕೊಂಡು ಹೋಗಿ.
ಅಲ್ಲಿ ನನಗೆ ಜಾಸ್ತಿಯಾಗಿ ದೇಶಪಾಂಡೆ ಸರ್ ಅವರ ಪಾತ್ರನೇ ಬಹಳ ಇಷ್ಟ ಆಯ್ತು. ಅವರು ಪ್ಲೇ ಮಾಡಿರುವಂತ ರೀತಿ ಬಹಳ ಇಷ್ಟ ಆಯ್ತು. ನಾವೆಲ್ಲರೂ ಸೆಲೆಬ್ರೇಟ್ ಮಾಡ್ಬೇಕಾಗಿರುವಂತ ನಟ ಅವರು. ಸೊ ನನ್ನ ಪ್ರಕಾರ ನಾನು ಹಿಂಗ್ ಸಿನಿಮಾ ನೋಡಿದಾಗ ಅವರೇ ಹೀರೋ ಅಂತ ಅನ್ಸ್ತದೆ ಸಿನಿಮಾದ್ದು. ಹಾಗೆ ಬಟ್ ಫ್ಯಾಂಟಾಸ್ಟಿಕ್ ಪರ್ಫಾರ್ಮೆನ್ಸ್ ಅವ್ರು ಒಬ್ರದಂತಲ್ಲ, ರಾಜೇಶ್ ಸರ್ದು, ಕಾವ್ಯ ಅವರಾಗಿರ್ಲಿ, ಮಾನ್ಸಿ ಸುಧೀರ್, ಎಲ್ಲರೂ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ರಾಘು ರಾಮನಕೊಪ್ಪ ಸರ್ ಅವ್ರವ್ರ ಪಾತ್ರನ ಅವ್ರವ್ರು ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ರಘು ನಿಡುವಲ್ಲಿ ಅವರು ತುಂಬಾ ಚೆನ್ನಾಗಿ ಸಂಭಾಷಣೆ ಬರ್ತಿದ್ದಾರೆ, ಒಳ್ಳೆ ಮ್ಯೂಸಿಕ್ ಕೂಡ ಇದೆ. ಅದೇ ನಾನ್ ಆಸ್ ಅ ಸಿನಿಮಾ ಪಾರ್ಟ್ ಆಗಿ ಹೇಳೋದಕ್ಕಿಂತ ಆಡಿಯನ್ಸ್ ಹೇಳ್ಬೇಕು ಹೇಗಿದೆ ಅಂತ.
ಪುಷ್ಪಮ್ಮ
ಹಾ, ಹೌದೌದು. ಅವಳ ನಾನ್ ರಾತ್ರಿ ಲೇಟ್ ಆಗಿತ್ತು ಮನೆಗೆ ಹೋಗುವಾಗ ಹಾಡ್ ಆಡ್ತಾ ಇದ್ಲು, ಟೈಟಲ್ ಟ್ರ್ಯಾಕ್.
ಅವರ ಮೊದಲ ಪ್ರೊಡಕ್ಷನ್ ಒಂದು ಕ್ವಾಲಿಟಿ ಸಿನಿಮಾನ ಕೊಟ್ಟಿದ್ದಾರೆ ಪ್ರೊಡಕ್ಷನ್ ಅಲ್ಲಿ.
ನಿಜವಾಗ್ಲು ಪ್ರೊಡಕ್ಷನ್ ಹೌಸ್ ಅಂದ್ರೆ ಪುಷ್ಪಾ ಮ್ಯಾಮ್ಗೆ ತುಂಬಾ ದೊಡ್ಡ ಹ್ಯಾಟ್ಸ್ ಆಫ್ ಹೇಳ್ಬೇಕು. Because ಅವರ ಪ್ರೊಡಕ್ಷನ್ ಹೌಸ್ ಇಂದ ಈ ರೀತಿಯ ಒಂದು ಒಳ್ಳೆ ಸಿನಿಮಾಗಳು ಬಂದು ನನ್ನಂತ ಬಹಳಷ್ಟು ಕಲಾವಿದರಿದ್ದಾರೆ, ತಂತ್ರಜ್ಞರಿದ್ದಾರೆ, ಎಲ್ರಿಗೂ ಕೂಡ ಒಂದ್ ರೀತಿಲಿ ಪ್ಲಾಟ್ಫಾರ್ಮ್ ಆಗ್ಬೇಕು ಅವರ ಪ್ರೊಡಕ್ಷನ್ ಹೌಸ್ ಅನ್ನುವಂತಹ ದೊಡ್ಡ ವಿಷನ್ ಇಟ್ಕೊಂಡು ಬಂದಿದ್ದಾರೆ ಅವರು. ಅವ್ರು ಆರಾಮ್ಸೆ ಮನೇಲಿ ಇರ್ಬೋದಿತ್ತು, ಇಲ್ಲ ನನ್ನಿಂದಾಗಿ ಚಿತ್ರರಂಗಕ್ಕೆ ಒಳ್ಳೇದಾಗ್ಬೇಕು, ಒಂದಷ್ಟು ಸಿನಿಮಾಗಳು ನನ್ನ ಪ್ರೊಡಕ್ಷನ್ ಇಂದ ಸಿಗ್ಬೇಕು, ತಂತ್ರಜ್ಞರಿಗೆ ಕಲಾವಿದರಿಗೆ ಕೆಲಸ ಸಿಗ್ಬೇಕು ಅನ್ನೋದು ದೊಡ್ಡ ವಿಷನ್ ಇಟ್ಕೊಂಡು ಬಂದಿದ್ದಾರೆ. ಸೊ ಅವರಿಗೆ ಕಂಗ್ರಾಚುಲೇಷನ್ಸ್ ಹೇಳ್ತೀನಿ. ಈ ಮೂಲಕ ಅವರ ಸಿನಿ ಪ್ರಯಾಣ ತುಂಬಾ ದೊಡ್ಡದಾಗಿ ಬೆಳೀಲಿ ಅನ್ನೋದು ನನ್ನ ಆಶಯ.